Hi friends, welcome back to Divya Gowda Vlogs YouTube channel. Friends, ಯಾನಿನಿ ತುಳುಟು ವ್ಲಾಗ್ ಮಂತೊಂದುಲ್ಲೆ. ದೂರ ಹೊರಟ ಡಿಂಪಿ? ಪುತ್ತೂರಿಗೆ ಯಾಕೆ? ಎಂತ ತರ್ತಿ? ಆಮ್ ತರ್ತೀಯಾ? ಮೀನ್ ತರ್ತೀಯಾ? ನನ್ನ ಕರ್ಕೊಂಡು ಹೋಗ್ತೀಯಾ? ಹ?
ಅಮ್ಮ, ಬಾಯ್ ಅಂದ್ರೆ.
ಯಾರಿಗೆ?
ಅಪ್ಪಂಗೆ.
ಬಾಯ್ ನೀ ಮಾಡು.
ಬಾಯ್ ಅಪ್ಪ.
ಆಗಲೇನೋ ಒಂಜಿ ನಿದ್ರೆ ಲಾಂಡು. ಬಾ, ಹೋಗುವ. ತುಲೆ ಫ್ರೆಂಡ್ಸ್, ಜಾಲು ಫುಲ್ ಕೆಸರು ಕೆಸರು ಕೆಸರು. ಇಲ್ಲಾಗ ಬರಿಯಲ್ಲ ಜಾಲಿ ಜನ ಲೆಕ್ಕನ ಪೋತಂತಂಡ ಫುಲ್ ಕೆಸರು ಕೆಸರು ಕೆಸರು. ಅದು ಈತ ಕೆಸರು ಆಯರ ಕಾರಣ ತಾಯ್ತಪ್ಪ ಅಂದ್ರೆ ಲಾಗದ ಎಂಡ್ಗೆ ಪಾಡುವೆ ತುಲೆ. ಎಂಕ್ಲೆತ್ತೆ ನಮ್ಮಿಲ್ಲದ ಕೈತಲ್ ರಿಲೇಷನ್ ಒಂಜಿ ಹುಷಾರಿಚ್ಚಿ, ಅಂಚ ತೂದು ಬರ್ಕನಂದು ಪಿತಾಡಿಯ ಯಾಲ್ನ ಬಾಲೆಲ್ಲ.
ತಾತ. ಎಂತ ಇಲ್ಲ.
ಯಾಕೆ?
ಎಂತ, ಅಲ್ಲಿ ಹೋಗ್ಬೇಕಾ ನೀನು?
ಸೆಲ್ಫಿ ದೆಪ್ಪಲೆ ದಾಯ್ತು. ಓ, ಮೀನು ಕೊನವರ ಪೋಂದುಲ್ಲ ಪಂಡ ನಮ್ಮ ಇಲ್ಲ ಚೂರು ದೂರಾಗ ಬರ್ಪುನೆ. ಅಂಚಾದ ಅವೆತ್ತ ಸೌಂಡ್ ಕೇನ್ನಾಗ ಬರೋಡಾತಿ. ಮೀನು, ಕೆಂಪು ಮೀನು ಎತ್ತೊಂದು ಕೇದೆಲ್ಗೆ ಬೊಳ್ಳೆಂಜಿರಿ ಒಂದು ಮೂರು ಒಂದು. ಎಂತ ಇದು? ಯಾವತ್ತಿದ್ದು? ಬೆಳಿಗ್ಗೆದ್ದ? ಬೆಳಿಗ್ಗೆದ್ದು ಚಪಾತಿ ಈಗ ತಿನ್ನುತ್ತಾ? ಶೇಮ್ ಆಯ್ತಾ ನೀನು? ನೀನು ಶೇಮ್ ಶೇಮ್ ಆಯ್ತಾ? ಇಲ್ಲಿ ರಕ್ಷಣೆ ಇಲ್ಲಾಗ ಬತ್ತೆ ನಂದು ಖುಷಿ. ಒಂದು ಮಿತ್ತಿಲ್ಲ ಕಾ ಒಂಜಿ ಮಧ್ಯಾಹ್ನ ಸ್ಟಾರ್ಟ್ ಮತ್ತ ಮಿತ್ತಿಲ್ಲಾಗ ಪೋಯಿ, ಮಿತ್ತಿಲ್ಲಾಗ ಪೋಯಿ, ಮಿತ್ತಿಲ್ಲಾಗ ಪೋಯಿ. ನನ್ನದು ಪೊಕ್ಕಡೆ ಒಂಜಿ ತೋಪು ಪಾತೊಂದು ಬತ್ತದ ಆರ್ಯವಾಗ ಪಾತ್ರೆ ಕೊರಿಯರ್ ಒಂದು ಬಂದು. ತುಲ್ಲೆ, ಖುಷಿಯೇ ಖುಷಿ. ಒಂದು ರಕ್ಷಣಾಗ ನಿಲ್ಲ ರಕ್ಷು ಏರ್ ಬಂದ ನೆಕ್ಸ್ಟ್ ವ್ಲಾಗ್ ತೋಚ್ ಪಾಪೆ.
ಎಲ್ಲಿಂಟು ಸಣ್ಣಂಬೆ? ಹಾ, ಕಪ್ಪೆಗೆ ಕಲ್ಲಡ್ಕೊನೆ. ಕಪ್ಪೆ ಕಲ್ಲು ಬಿಸಾಡೋದು ನೀನು ಯಾಕೆ?
ಎಂಕ್ಲೆನ ಜಾಲ ಹಾಲಾಯರ ಕಾರಣನೇ ಹೊಸ ಇಲ್ಲದ ಕನ್ಸ್ಟ್ರಕ್ಷನ್ಸ್ ಆವೊಂದುಂಡು. ಇನಿತ ವ್ಲಾಗ್ ಎಂಡ್ ಮಂತೊಂದೊಲ್ಲೆ. ಏರು ಪೂರ Divya Gowda Vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಂತೀಜರು, ಇತ್ತೇನೆ Divya Gowda Vlogs YouTube channel subscribe ಮನ್ಪಿ, share ಮನ್ಪಿ, like ಮನ್ಪಿ, ಅಂಚನೆ ಕಮೆಂಟ್ ಮನ್ಪಿ. ಜೊತೆಗೆ ದಾದಾಂಡಲ ಅಂದುವೇ ರೀತಿಡ್ ಕಂಟೆಂಟೆಡ್ ಮಲ್ಪುಲೆ ಪಂದ್ ಇತ್ತನ ಕಮೆಂಟೆಡ್ ಪಾಡ್ಲೆ. ಆಯ್ನಾತ್ ಯಾನ್ ಟ್ರೈ ಮನ್ಪು, ಅಂಚನೆ ಸಪೋರ್ಟ್ಲ ಮನ್ಪುಲೆ.